ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Supriya Pakashaale. ಇವತ್ತು ನಾನು ವೆರೈಟಿಯಾಗಿ ಚಿಪ್ಸ್ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಚಿಪ್ಸ್ನ ಈಸಿಯಾಗಿ 5-5 ನಿಮಿಷದಲ್ಲಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡ್ಕೊಳ್ಬೋದು. ಈ ಚಿಪ್ಸ್ನ ತುಂಬ ಅಂದರೆ ಟೇಸ್ಟಿಯಾಗಿರುತ್ತೆ ಹಾಗೂ ಉಪ್ಪುಪ್ಪುವಾಗಿರುತ್ತೆ ಅಂತಲೂ ಹೇಳ್ಬೋದು. ಈ ಥರ ಬಾಳೆಕಾಯಿಯಿಂದ ಬಾಳೆಕಾಯಿ ಚಿಪ್ಸ್ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಇವಾಗ ಯಾವ ಥರ ಮಾಡೋದು ಏನು ಅನ್ನೋದನ್ನು ನೋಡ್ಕೊಂಬರೋಣ. ಇವಾಗ ನಾನು 1 ಡಜನಷ್ಟು ಬಾಳೆಕಾಯಿ ತೊಗೊಂಡಿದ್ದೀನಿ. ಈ ಥರ ಸಿಪ್ಪೆ ತಗೊಳ್ಬೇಕಾಗುತ್ತೆ. ಒಂದು ಡಬ್ರಿಯಲ್ಲಿ ನೀರು ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ 2 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಈ ಥರ ಮೇಲ್ಗಡೆ ಇರುವಂತಹ ಸಿಪ್ಪೆನ ತಕ್ಕೊಳ್ಬೇಕಾಗುತ್ತೆ. ಸಿಪ್ಪೆ ತೆಗೆದು ಒಂದು ಸೈಡಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಒಂದು ಸೈಡಲ್ಲಿ ಇಟ್ಕೊಂಡ್ಮೇಲೆ ಬಾಳೆಕಾಯಿ ಇರುತ್ತೆ ಅಲ್ವಾ, ಅದನ್ನು ನೀರಲ್ಲಿ ಹಾಕ್ಕೊಳ್ಬೇಕಾಗುತ್ತೆ. ನಿಮ್ದು ಏನಾದರೂ ಸಿಪ್ಪೆ ಬರಲ್ಲ ಅಂತಂತಂದರೆ ಈ ಥರ ಒಂದು ಚಾಕು ಸಹಾಯದಿಂದ ಹಾಗೂ ತುರಿಯೋದಿರುತ್ತೆ ಅಲ್ವಾ, ಹೀರೆಕಾಯಿ ತುರಿಯೋದು, ಅದ್ರ ಸಹಾಯದಿಂದ ಆದರೂ ನೀವು ಬಾಳೆಕಾಯಿನ ತುರ್ಕೊಳ್ಬೋದು. ಈ ಥರ ನೋಡ್ತಾ ಇದ್ರಲ್ಲ, ಪೂರ್ತಿ ಕಾಯಿ ಇರೋ ಅಂಥ ಬಾಳೆಕಾಯಿನ ತೊಗೊಳ್ಬೇಕಾಗುತ್ತೆ. ಸ್ವಲ್ಪ ಹಣ್ಣಾಯಿತು ಅಂತಂದರೆ ಅದು ಬರೋದೇ ಇಲ್ಲ. ಕಾಯಿ ಆಗಿರುವಂತಹ ಬಾಳೆಕಾಯಿನ ತೊಗೊಳ್ಬೇಕಾಗುತ್ತೆ. ಈ ಥರ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಸ್ವಲ್ಪನೇ ಸ್ವಲ್ಪ ಸ್ವಲ್ಪ ಚಾಕು ಸಹಾಯದಿಂದ ಹಾಗೂ ಸ್ವಲ್ಪ ತುರಿಯೋದಿರುತ್ತೆ ಅಲ್ವಾ, ಹೀರೆಕಾಯಿ ತುರಿಯೋದು, ಅದರಿಂದಾದರೂ ನೀವು ಮೇಲ್ಗಡೆ ಇರುವಂಥ ಸಿಪ್ಪೆನ ತಕ್ಕೊಂಡು ನೀವು ಎಷ್ಟು ಮಾಡ್ತಾ ಇರ್ತವೋ, ನಿಮ್ಗೆ ಎಷ್ಟು ಬೇಕೋ 6 ಆದರೂ ತೊಗೊಳ್ಬೋದು, ಇಲ್ಲ 7 ಆದರೂ ತೊಗೊಳ್ಬೋದು. ಅವನ್ನ ನೀವು ಒಂದು 10 ನಿಮಿಷ ಉಪ್ಪು ನೀರಲ್ಲಿ ನೆನೆ ಇಡಬೇಕಾಗತ್ತೆ. ಉಪ್ಪು ನೀರಲ್ಲಿ ನೆನೆ ಇಟ್ಮೇಲೆ ಒಂದು ಸೈಡಲ್ಲಿ ಒಂದು ತಟ್ಟೆಯಲ್ಲಿ ತಕ್ಕೊಳ್ಬೇಕಾಗುತ್ತೆ. ತಕ್ಕೊಂಡ್ಮೇಲೆ ಈ ಥರ ಬಟ್ಟೆ ಸಹಾಯದಿಂದ ಕ್ಲೀನಾಗಿ ಒರೆಸ್ಕೊಳ್ಬೇಕಾಗುತ್ತೆ. ಸ್ವಲ್ಪನೂ ಸಹ ನೀರಿಲ್ಲಾರ್ದೇ ಒರೆಸ್ಕೊಳ್ಬೇಕಾಗುತ್ತೆ. ಯಾಕೆ ಉಪ್ಪು ನೀರಲ್ಲಿ ತೊಳಿಬೇಕು ಅಂತಂದರೆ, ಉಪ್ಪನ್ನ ನಾವು ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದ ತಕ್ಷಣವೇ ಅವು ಕಾಯಿ ಇರ್ತಾವಲ್ವ, ಕಪ್ಪಗಾಗಿಬಿಡ್ತವೆ. ಕಪ್ಪು ಆಗಬಾರ್ದು ಅನ್ನೋಗೋಸ್ಕರನೇ ಉಪ್ಪು ನೀರಲ್ಲಿ ತೊಳಿಬೇಕಾಗುತ್ತೆ. ತೊಳೆದು ಈಗ ನಾನು ಬಟ್ಟೆ ಸಹಾಯದಿಂದ ಒರೆಸ್ಕೊಂಡು ಇವಾಗ ನಿಮಗೆ ಎರ್ಜಿ ತೋರಿಸ್ತಾ ಇದ್ದೀನಿ. ಈ ಥರ ಎರ್ಜೆ ಮಣೆ ಇತ್ತು ಅಂತಂದರೆ ಎರ್ಜೆ ಮಣೆಯಲ್ಲಾದರೂ ನೀವು ಹೆಚ್ಕೊಳ್ಬೋದು, ಎರ್ಜ್ಕೊಳ್ಬೋದು. ಮೇನ್ ಪಾಯಿಂಟಾಗಿ ಎರ್ಜೆ ಮಣೆ ಬೇಕೇ ಬೇಕಾಗುತ್ತೆ. ಈ ಥರ ನೀಟಾಗಿ ಸುಲಭವಾಗಿ ಬರ್ತವೆ ರೌಂಡ್ ಶೇಪಲ್ಲಿ. ಇಲ್ಲ ನಿಮಗೆ ಇಡಿಗೆ ಸಹಾಯದಿಂದಾದರೂ ಸಣ್ಣದಾಗಿ ನೀವು ರೌಂಡ್ ಶೇಪಲ್ಲಾದರೂ ಕಟ್ ಮಾಡ್ಕೊಳ್ಬೋದು. ನಾನು ಇವಾಗ ಎರ್ಜೆ ಮಣೆಯಿಂದ ಎರ್ಜ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ ಯಾವ ಥರ ರೌಂಡ್ ಶೇಪಾಗಿ ಬಂದಿದ್ದಾವೆ ಅಂತಂದು. ಈ ಥರ ರೌಂಡ್ ಶೇಪಾಗಿ ಒಂದು ತಟ್ಟೆಯಲ್ಲಿ ನೀವು ಈ ಥರ ಎರ್ಜಾದರೂ ಇಟ್ಕೊಳ್ಬೋದು. ಇಲ್ಲ ಅಂತಂದರೆ ನಾನು ನಿಮಗೆ ಇನ್ನೊಂದು ಸಹ ತೋರಿಸ್ತಾ ಇದ್ದೀನಿ. ಒಂದು ಸೈಡಲ್ಲಿ ಎಣ್ಣೆ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೆ ನಾನು. ಈ ಎಣ್ಣೆ ಬಿಸಿ ಆಗಿದೆ. ಇವಾಗ ಡೈರೆಕ್ಟಾಗಿ ಎಣ್ಣೆಯಲ್ಲೇ ನಾನು ಎರ್ಜ್ತಾ ಇದ್ದೀನಿ. ನೀವು ಹಿಂಗಾದರೂ ಮಾಡ್ಕೊಳ್ಬೋದು, ಇಲ್ಲ ಒಂದು ತಟ್ಟೆಯಲ್ಲಾದರೂ ನೀವು ಎರ್ಜಾದರೂ ಇಟ್ಕೊಂಡು ಆಮೇಲೆ ನೀವು ಒಂದು ಸ್ವಲ್ಪ ಸ್ವಲ್ಪ ಆಗಿ ಹಾಕ್ಕೊಂಡು ನೀವು ಫ್ರೈ ಮಾಡ್ಕೊಳ್ಬೋದು. ಓಕೆ, ಇವಾಗ ನಾನು 2 ಬಾಳೆಕಾಯಿನ ಈ ಥರ ಎರ್ಜುತ್ತಾ ಇದ್ದೀನಿ. ಡೈರೆಕ್ಟಾಗಿ ಎಣ್ಣೆಯಲ್ಲೇ ಎರ್ಜ್ತಾ ಇದ್ದೀನಿ. ನಿಮಗೆ ತೋರಿಸ್ಬೇಕು ಅನ್ನೋಗೋಸ್ಕರನೇ ಡೈರೆಕ್ಟ್ ಎಣ್ಣೆಯಲ್ಲೇ ಎರ್ಜ್ತಾ ಇದ್ದೀನಿ. ಅದೇನು ಸಿಡಿಯೋದಿಲ್ಲ, ಏನೂ ಆಗೋದೇ ಇಲ್ಲ. ಡೈರೆಕ್ಟ್ ಎಣ್ಣೆಯಲ್ಲೇ ಎರ್ಜ್ಬೋದು.
ಅದು ನೀರಿರುತ್ತೆ, ಮಕ್ಕಕ್ಕೆ ಸಿಡುತ್ತೆ ಅಂತಾರಲ್ವ, ನಾವು ಬಟ್ಟೆಯಿಂದನೇ ಒರೆಸಿರೋ ಕಾರಣ ಅದೇನು ಸಿಡೋದಿಲ್ಲ, ಏನೂ ಆಗೋದೇ ಇಲ್ಲ. ಈ ಥರ ಸ್ವಲ್ಪ ಕೆಂಪುಗಾಗೋ ತನಕ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಒಂದು 10 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ಭಾಳತ್ತೇನು ಬೇಯಿಸೋದು ಸಹ ಬೇಕಾಗಿಲ್ಲ. ಒಂದು 10 ನಿಮಿಷ ಫ್ರೈ ಆದರೆ ಸಾಕಾಗುತ್ತೆ. ಸ್ವಲ್ಪ ಬಣ್ಣ ಚೇಂಜ್ ಆದರೆ ಸಾಕು. ಇವಾಗ ನೋಡ್ತಾ ಇದ್ರಲ್ಲ, ಈ ಥರ ಬಣ್ಣ ಚೇಂಜ್ ಆದರೆ ಸಾಕಾಗುತ್ತೆ. ನಾನಿವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡಿ ನಾನು ತಟ್ಟೆಯಲ್ಲಿ ತುರಿದಿಟ್ಕೊಂಡಿರುವಂಥ ಬಾಳೆಕಾಯಿನ ಇವಾಗ ಹಾಕ್ಕೊಳ್ತಾ ಇದ್ದೀನಿ ಎಣ್ಣೆಯಲ್ಲಿ. ನೋಡ್ತಾ ಇದ್ರಲ್ವ, ಈ ಬಾಳೆಕಾಯಿನ ತುರಿದಿಟ್ಕೊಂಡಿರೋಂಥ ಬಾಳೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಒಂದು ಸ್ಪೂನ್ ತೊಗೊಂಡು ಈ ಥರ ನೀಟಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಅವು ಒಂದಕ್ಕೊಂದು ಅಂಟಿಕೊಂಡಿರ್ತಾವಲ್ವ, ಒಂದಕ್ಕೊಂದು ಬಿಡಿಸ್ಕೊಳ್ಬೇಕಾಗುತ್ತೆ. ಬಿಡಿಸಿ, ನೀವು ಬಿಡಿಸಿಲ್ಲ ಅಂದರೂ ಸಹ ಪರವಾಗಿಲ್ಲ, ಅವು ಹಾಗೆ ಬಿಡ್ತಾ ಇರ್ತವೆ. ಸ್ವಲ್ಪ ಗರಿ ಗರಿ ಆದಮೇಲೆ ಅವು ತಾವೇ ಬಿಡ್ತಾ ಇರ್ತವೆ. ಇವಾಗ ಕಲರ್ ಚೇಂಜ್ ಆದಮೇಲೆ ನಾವು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ರಲ್ವ, ಜಾಲಿ ಸೌಟಲ್ಲಿ ಅಷ್ಟನ್ನು ಸಹ ತಕ್ಕೊಳ್ತಾ ಇದ್ದೀನಿ. ತಕ್ಕೊಂಡ್ಮೇಲೆ ಒಂದು ಪ್ಲೇಟಿಗೆ ಹಾಕ್ಕೊಳ್ಬೇಕು. ಓಕೆ, ನೋಡ್ತಾ ಇದ್ರಲ್ಲ, ಗರಿ ಗರಿಯಾಗಿರುವಂಥ ಬಾಳೆಕಾಯಿ ಚಿಪ್ಸು ರೆಡಿ ಆಯಿತು. ಇವಾಗ ನಾನು ಇದನ್ನು ಒಂದು ಪ್ಲೇಟಿಗೆ, ಒಂದು ಬೌಲ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ನೀವು ಪ್ಲೇಟ್ ಆದರೂ ತೊಗೊಳ್ಬೋದು, ಇಲ್ಲ ಅಂತಂದರೆ ಈ ಥರ ಆಗಿರುವಂತಹ ಒಂದು ಬೌಲ್ಗೆ ಆದರೂ ತೊಗೊಳ್ಬೋದು. ಒಂದು ಬೌಲ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ನಾವು ಉಳ್ಕಿದ್ದು ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ನಲ್ವ, ಅವನು ಸಹ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಮೇಲೆ ಮೇಲ್ಗಡೆ ಒಂದು 1/4 ಟೇಬಲ್ ಸ್ಪೂನಷ್ಟು ಅರ್ಶಿನ ಪುಡಿ ಹಾಗೂ 1.5 ಟೇಬಲ್ ಸ್ಪೂನಷ್ಟು ಅಚ್ಚು ಖಾರದ ಪುಡಿ ಹಾಕ್ಕೊಳ್ಬೇಕು. ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಎಷ್ಟು ಬೇಕು ಅನಿಸುತ್ತೋ ನೋಡಿ ನೀವು ಹಾಕ್ಕೊಳ್ಬೇಕಾಗುತ್ತೆ. ತೀರಾ ಕಾಯಿಯಾಗಿರುವಂತಹನೇ ಬಾಳೆಕಾಯಿನೇ ತೊಗೊಳ್ಬೇಕಾಗುತ್ತೆ. ನೀವು ಸ್ವಲ್ಪ ಹಣ್ಣಾಗಿದ್ದಾವೆ, ಅದು ಏನು ಮಾಡ್ತವೆ ಅಂತಂದರೆ ನಡೆಯೋದಿಲ್ಲ. ಅವು ಏನಾಗ್ತಾವಪ್ಪ ಅಂತಂದರೆ ಸಿಹಿ ಸಿಹಿ ಬಂದು ಬಿಡ್ತವೆ. ಕಾಯಾಗಿರುವಂಥ ಬಾಳೆಕಾಯಿ ತೊಗೊಂಡ್ರಪ್ಪ ಅಂತಂದರೆ ತುಂಬ ಗರಿ ಗರಿಯಾಗಿ ಬರ್ತವಂತಲೂ ಹೇಳ್ಬೋದು. ಓಕೆ, ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಎರಡು ಹನಿ ಹಾಕಿದರೆ ಸಾಕಾಗುತ್ತೆ. ಎಣ್ಣೆ ಹಾಕ್ಕೊಂಡು ಇವಾಗ ನಾನು ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇವಾಗ ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಬಾಳೆಕಾಯಿ ಚಿಪ್ಸ್ ರೆಡಿ ಆಯಿತು. ಇವತ್ತಿನ ವೆರೈಟಿ ಆಗಿರುವಂತಹ ರೆಸಿಪಿ ಬಾಳೆಕಾಯಿ ಚಿಪ್ಸ್ ಏನ ನಿಮ್ಗೆ ಇಷ್ಟ ಆಯ್ತಂತಂದರೆ please like and share and subscriber ಆಗೋದನ್ನು ಮಾತ್ರ ಮರಿಬೇಡಿ. ಓಕೆ, ಇವಾಗ ನಾನಿವಾಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದ್ದಾವೆ, ಗರಿ ಗರಿಯಾಗಿರೋಂಥ ಬಾಳೆಕಾಯಿ ಚಿಪ್ಸು ರೆಡಿ ಆಯಿತು. ನಾವು ಕಷ್ಟಪಟ್ಟು ಮಾಡ್ತಾ ಇರ್ತೀವಪ್ಪ ವೀಡಿಯೋ ಅಂತಂದರೆ ಅದಕ್ಕೆ ನಿಮ್ಮ ಸಪೋರ್ಟು ತುಂಬಾ ಮುಖ್ಯ ಆಗಿರುತ್ತೆ. ಪ್ಲೀಸ್ ಎಲ್ಲರೂ ವೀಡಿಯೋನ ನೋಡ್ತಾ ಇರ್ತೀರ, ನೋಡಲ್ಲ ಅಂತ ಅನ್ನೋಂಗಿಲ್ಲ. ಪ್ಲೀಸ್ ಎಲ್ಲರೂ ನೋಡ್ತಾ ಇದ್ದೀರಾ, ಪ್ಲೀಸ್ ವೀಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೆ ಹೇಗೆ ಅನಿಸಿತು ಏನು ಅನ್ನೋದನ್ನು, ವೀಡಿಯೋ ಹೇಗೆ ಬರ್ತಾ ಇದೆ ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ಹೇಗೆ ಬರ್ತಾ ಇದೆ ಏನು ಅನ್ನೋದನ್ನು. ಆ ರೆಸಿಪಿ ಏನಾದರೂ ನೀವು ಟ್ರೈ ಮಾಡಿದ್ರಪ್ಪ ಅಂತಂದರೆ ಕಮೆಂಟ್ ಬಾಕ್ಸ್ ಓಪನ್ ಇರುತ್ತೆ ಪ್ರತಿ ಸಲ ಅಷ್ಟೇ, ಯಾವಾಗಲೂ ಕಮೆಂಟ್ ಬಾಕ್ಸ್ ಓಪನ್ ಇರುತ್ತೆ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸ್ಬೋದು ಹೇಗೆ ಅನಿಸಿತು ಅಂತ ಅನ್ನೋದು. ಹಾಗೂ ಫ್ರೆಂಡ್ಸ್ ಹಾಗೂ ಫ್ಯಾಮ್ಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಬಾಳೆಕಾಯಿ ಚಿಪ್ಸ್ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಕೇಳುತ್ತಾ ಸೂಪರಾಗಿ ಟೇಸ್ಟಿಯಾಗಿರೋಂಥ ಬಾಳೆಕಾಯಿ ಚಿಪ್ಸ್ನ ನೀವು ಮನೆಯಲ್ಲಿ ಟ್ರೈ ಮಾಡಿ. ಓಕೆ, ಮುಂದಿನ ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಓಕೆ ಫ್ರೆಂಡ್ಸ್, ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. Okay, thank you for watching. Bye bye.